ಎಲ್ಲರಿಗೂ ನಮಸ್ಕಾರ. ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಉ ಪ್ಲಸ್ ಬುಟ್ಟಿ ಹೂಬುಟ್ಟಿ, ಒಂ ಪ್ಲಸ್ ಪತ್ತು ಒಂಬತ್ತು, ಎಳ ಪ್ಲಸ್ ಪೆರೆ ಎಳವೆರೆ, ಮೇಲ್ ಪ್ಲಸ್ ಮಾತು ಮೇಲ್ಮಾತು, ಇನ್ ಪ್ಲಸ್ ಸರ ಇಂಚರ, ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಎಳೆ ಪ್ಲಸ್ ಕರು ಎಳೆಗರು, ಬೆಳ ಪ್ಲಸ್ ತಿಂಗಳು ಬೆಳದಿಂಗಳು, ನಾಲ್ಕು ಪ್ಲಸ್ ಮಡಿ ನಾಲ್ವಡಿ, ತುದಿ ಪ್ಲಸ್ ಕಾಲಲ್ಲಿ ತುದಿಗಾಲಲ್ಲಿ, ಅಡಿ ಪ್ಲಸ್ ಕಲ್ಲು ಅಡಿಗಲ್ಲು, ಕುಡು ಪ್ಲಸ್ ಕೋಲು ಕುಡುಗೋಲು, ಮೈ ಪ್ಲಸ್ ತೊಳಿ ಮೈದೊಳೆ, ಹೆಗಲು ಪ್ಲಸ್ ಕೊಡು ಹೆಗಲುಗೊಡು, ಮನೆ ಪ್ಲಸ್ ಕೆಲಸ ಮನೆಗೆಲಸ, ಕಳೆ ಪ್ಲಸ್ ಗೂಡು ಕಳೆಗೂಡು, ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಒಳ ಪ್ಲಸ್ ತುಟಿ ಒಳದುಟಿ, ಕೈ ಪ್ಲಸ್ ತುಂಬು ಕೈದುಂಬು, ನುಣ್ ಪ್ಲಸ್ ಸರ ನುಣ್ಚರ. ಧನ್ಯವಾದಗಳು.